ಹಬ್ಬ ಅಂದ್ರೇ ಹಾಗೆ ಎಲ್ಲರ ಮನೆಯಲ್ಲೂ ಸಂಭ್ರಮ ಇರುತ್ತೆ. ಬೆಳಗ್ಗೆ ಎದ್ದು ಹೊಸಲು ಒರೆಸಿ ರಂಗೋಲಿ ಇಡೋದು ಎಲ್ಲದು ಇದ್ದಿದ್ದೆ. ಸೊ ಇವತ್ತನೇ ಎಲ್ಲ ಹಬ್ಬ ಮುಗಿಸಿ ಸುಸ್ತಾಗಿರ್ತೀರ, ಎಲ್ಲರೂ ಹಬ್ಬ ಚೆನ್ನಾಗಿ ಮಾಡಿರ್ತೀರ ಅಂತ ಅಂದ್ಕೊಳ್ತೀನಿ. ಹಾಗೆ ನಮ್ಮನೇಲೂ ಕೂಡ ತುಂಬಾ ಸಿಂಪಲ್ಲಾಗಿ ಹಬ್ಬ ಮಾಡಿದ್ವಿ. ಸೊ ನಮಸ್ತೆ, welcome back to my channel. ಇವತ್ತಿನ ಒಂದು ಹಬ್ಬದ ಬ್ಲಾಗನ್ನು ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಸೊ ಬೆಳಗ್ಗೆ ನನ್ನ ಎಕ್ಸಸೈಸ್ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ತುಂಬಾ ಸುಸ್ತಾಗಿತ್ತು. ಇವಾಗಂತೂ ಸೆಕೆ ಅಂದರೆ ತುಂಬ ಸೆಕೆ ಇರುತ್ತೆ. ನಾನು ಒಮ್ಮೆಲೆ ತಣ್ಣೀರು ಸ್ನಾನ ಮಾಡಿಬಿಡ್ತೀನಿ, ಇಲ್ಲ ಅಂದರೆ ತಡ್ಕೊಳ್ಳೋಕ್ಕೆ ಆಗಲ್ಲ. ತಲೆಗೆ ಸ್ನಾನ ಇನ್ನೂ ಮಾಡಿ ಆಗಿಲ್ಲ, ತಲೆಗೆಲ್ಲ ಎಣ್ಣೆ ಹಚ್ಕೊಂಡು ಆಮೇಲೆ ಸ್ನಾನ ಮಾಡಬೇಕು. ಫಸ್ಟು ಎಕ್ಸಸೈಸ್ ಆದಮೇಲೆ ಒಂದು ಸಲ ಸ್ನಾನ ಮುಗಿಸ್ಕೊಳ್ತೀನಿ. ಸೊ ಒಂಚೂರು ರಂಗೋಲಿ ಎಲ್ಲ ಹಾಕಿದ್ದಾಯಿತು. ಹಾಗೆ ಬಾಗಿಲಿಗೆ ಒಂದೆರಡು ಮಾವಿನ ಎಲೆನೂ ಕೂಡ ಹಾಕಿದ್ವಿ. ಹಾಗೆ ಬೇವಿನ ಎಲೆ ಮಾವಿನ ಎಲೆನ ಈ ಥರ ಮಾಡಿ ನನ್ನ ಹಸ್ಬೆಂಡ್ ಹಾಕಿದರು. ಸೊ ಅದಾದಮೇಲೆ ತಲೆಗೆಲ್ಲ ಸ್ನಾನ, ಎಣ್ಣೆ ಹಚ್ಚಿ ಸ್ನಾನ ಮಾಡ್ಕೊಂಡ್ಬಂದೆ. ಅಂದರೆ ಎಣ್ಣೆ ಹಚ್ಕೊಳ್ಳೋದು ಅಂದರೆ ಏನು ವಿಶೇಷ ಇಲ್ಲ, ನಾವು ದೀಪಾವಳಿಯಲ್ಲಿ ಮಾತ್ರ ಮೈಗೆಲ್ಲ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡೋ ಪದ್ಧತಿ. ಯುಗಾದಿಯಲ್ಲಿ ಹಾಗೇನಿಲ್ಲ. ನಾನು ಇತ್ತೀಚೆಗೆ ತುಂಬ ತಲೆಗೆ ಎಣ್ಣೆ ಹಾಕ್ತಾಯಿದ್ದೀನಿ. ವಾರಕ್ಕೆ ಒಂದು ಸಲ ಎರಡು ಸಲ ಎಲ್ಲ ಎಣ್ಣೆ ಹಚ್ಚಿ ಸ್ನಾನ ಮಾಡ್ತಾಯಿದ್ದೀನಿ, because hair fall ಕಡಿಮೆ ಆಗಲಿ ಅಂತ. ಸೊ ಹಬ್ಬ ದೇವ್ರ ಪೂಜೆ ಎಲ್ಲ ಇವರು ಆಲ್ರೆಡಿ ಮಾಡಿದ್ದಾರೆ. ನಮ್ಮ ಮನೇಲಿ ಪೂಜೆ ಎಲ್ಲ ಮಾಡೋದು ಹಸ್ಬೆಂಡೇ, ನಾನು ಯಾವ ಪೂಜೆನೂ ಮಾಡೋದಿಲ್ಲ, ಎಲ್ಲ ತಯಾರಿ ಮಾಡ್ಕೊಳ್ಳೋದು ಅಷ್ಟೇ. ಸೊ ಸಿಂಪಲಾಗಿ ಪೂಜೆ ಮಾಡಿ ಆಗಿತ್ತು. ಇನ್ಮೇಲೆ ಅಡುಗೆ ಮಾಡಬೇಕು. ಹಬ್ಬ ಆದಮೇಲೆ ಸ್ವಲ್ಪ ಏನಾದರೂ ಸ್ಪೆಷಲ್ ಇರಲೇಬೇಕು. ಸೊ ಅಷ್ಟೊತ್ತಿಗಾಗಲೇ 11:20 ಆಗಿತ್ತು. ಇವಾಗ ನಾನು ಅಡುಗೆ ಮಾಡೋದಕ್ಕೆ ಹೋಗ್ತಾಯಿದ್ದೀನಿ. ಸೊ ಸೀರೆ ಉಟ್ಕೊಂಡಿದ್ದೀನಿ, ತುಂಬ ಹಳೆಯ ಕಾಲದ ಸೀರೆ ಹೇಳಬೇಕು ಅಂದರೆ ನನ್ನ ಮದುವೆ ಟೈಮಲ್ಲಿ ತೊಗೊಂಡಿದ್ದು. ಇವಾಗ ವೆಯ್ಟ್ ಲಾಸ್ ಆಗಿರೋದ್ರಿಂದ ಎಷ್ಟೇ ದಪ್ಪ ಸೀರೆ ಉಟ್ಕೊಂಡ್ರು ಕೂಡ ಏನು ಅಷ್ಟೊಂದು ನಾವು ದಪ್ಪ ಆಗಿ ಕಾಣೋದಿಲ್ಲ, ಅದು ಉಟ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ. ಆದರೂ ಹಾಗೆ ಹಾಗೆ ಬೇಗ ಬೇಗ ಸೀರೆ ಉಟ್ಕೊಂಡ್ಬಂದೆ. ಸ್ವಲ್ಪ ದಪ್ಪ ಇತ್ತು ಸೀರೆ. ಸೊ ಅಪ್ಪ ಇಲ್ಲಿ ಮಗಳಿಗೆ ರೆಡಿ ಮಾಡ್ತಾ ಇದ್ದಾರೆ. ಅವಳಿಗಂತೂ ಒಂದೇ ಸೀರೆ, ಅದೇ ಸೀರೆ, ನಾ ಸೀರೆ ಉಟ್ಟ ತಕ್ಷಣ ಅವಳು ಅದನ್ನ ನಾನು ಸೀರೆ ಉಟ್ಕೊಳ್ತೀನಿ, ನಾನು ಸೀರೆ ಉಟ್ಕೊಳ್ತೀನಿ ಅಂತ ಹೇಳ್ತಾಳೆ. ಒಂದೇ ಸೀರೆ ಇರೋದು, ಇದು ಒಂದೇ ಅವಳ ಹತ್ರ, ಅಂದರೆ ನಾನು ತೆಗೆಸ್ಕೊಟ್ಟಿರೋದು. ಮಿಕ್ಕಿದೆಲ್ಲ ಡ್ರೆಸ್ಸು, ಗೌನು, ಸ್ಕರ್ಟ್, ಬ್ಲೌಸ್ ಆ ಥರದ್ದು ಎಲ್ಲ ತಗೊಳ್ತೀವಿ. ಅದು ಯಾವುದು ಬೇಡ, ಸೀರೆನೇ ಬೇಕು, ಸೀರೆನೇ ಅಂತ ಹೇಳ್ತಾಳೆ. ಸೊ ನಾನು ಅದೇ ಅಂದ್ಕೊಳ್ತಾ ಇದ್ದೆ, ಒಂದೇ ಸೀರೆ ಯಾವಾಗಲೂ ಮಗಳೇ ನಿನಗೆ ಅಂತ ಹೇಳಿದ್ರೆ ಅವಳು ಹೇಳ್ಬೋದು, ಅಮ್ಮ ನಿನ್ನ ಥರ ನನ್ನ ಹತ್ರ 10 ಸೀರೆ ಇದೆಯಾ? ಇಲ್ಲ ಅಲ್ವಾ, ಒಂದೇ ಸೀರೆಯಲ್ಲಿ ವರ್ಷ ಪೂರ್ತಿ ಬರೋ ಹಬ್ಬನೆಲ್ಲ ಮುಗಿಸ್ಬೇಕು ಅನ್ನೋ ಥರ ಮೇ ಬಿ ಅವಳಿಗೆ ಫೀಲ್ ಆಗ್ಬೋದು ಅಂತ. ಬಟ್ ಬೇರೆ ಯಾವ ಡ್ರೆಸ್ಸು ಹಾಕಲ್ಲ ಅವಳು, ನಾನು ಸೀರೆ ಉಟ್ಕೊಂಡ್ರೆ ಈ ಸೀರೆನೇ ಹಾಕು ಅಂತಾಳೆ. ಅಲ್ಲಿ ಏನು ಹಾಳೇನೂ ಆಗಿಲ್ಲ, ಹೊಸದಾಗೇನೆ ಇದೆ, ಎಷ್ಟು ದಿನ ಹಾಕ್ಕೊಳ್ತಾಳೆ, ಹಾಕ್ಕೊಳ್ಳಿ ಅವಳು, ಎಂಜಾಯ್ ಮಾಡ್ಕೊಳ್ತಾಳೆ ಅಂತ ಬಿಟ್ಟಿದ್ದೀನಿ. ಇವತ್ತು ಎಲ್ಲ ರೆಡಿ ಮಾಡ್ತಾ ಇರೋದು ಇವರು. ನಾನು ಬೇಗ ಬೇಗ ಅಡುಗೆ ಮಾಡ್ತೀನಿ ಅಂತ ಹೇಳಿದೆ. ಈ ಸೆಕೆಯಲ್ಲಂತೂ ಅಡುಗೆ ಮಾಡೋಕ್ಕೂ ಒಂಥರ ಕಷ್ಟ ಆಗುತ್ತೆ, ಸೆಕೆ ಸೆಕೆ ಅನಿಸುತ್ತೆ, ಏನು ಮಾಡೋದು ಬೇಡ ಅಂತ ಆಗ್ತಾ ಇರುತ್ತೆ. ಬಟ್ ಹಬ್ಬ ಅಂದಾಗ ಎಲ್ಲೋ ಒಂದು ಹುಮ್ಮಸ್ಸು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಸೊ ನಾನು ಈ ಕಡೆ ಅಡುಗೆ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಪಾಯಸ ಸಾಬಕ್ಕಿ ಮತ್ತು ಶಾವಿಗೆ ಹಾಕಿ ಪಾಯಸ ಮಾಡೋಣ ಅಂತ ಅಂದ್ಕೊಂಡೆ. ಮತ್ತು ಅದಕ್ಕೆ ಜೊತೆಗೆ ಪೂರಿ, ಹಾಗೆ ಅನ್ನ ಒಂದು ತಂಬಳಿ ಮತ್ತು ಕೋಸಂಬರಿ, ಹಾಗೆ ಹೋಳಿಗೆ ಈ ಸಲ ನಾನು ತರಿಸಿದ್ದೀನಿ, ನಾನು ಮನೆಯಲ್ಲಿ ಮಾಡಿಲ್ಲ. ಸೊ ಫಸ್ಟು ಸ್ವಲ್ಪ ತುಪ್ಪ ಹಾಕ್ಕೊಂಡು ಶಾವಿಗೆನ ಹುರ್ಕೊಳ್ತಾ ಇದ್ದೀನಿ. ನಾನು ಇವತ್ತು ನಾನೇನು ಹಬ್ಬಕ್ಕೆ ಮಾಡಿದ್ನಲ್ಲ ಪಾಯಸ, ತುಂಬ ಅಂದರೆ ತುಂಬ ರುಚಿಯಾಗಿ ಬಂದಿತ್ತು. ಇದುವರೆಗೂ ನಾನು ಇಷ್ಟು ರುಚಿ ಆ ಪಾಯಸ ನಾನು ಮಾಡಿರಲಿಲ್ಲ. ಹಾಯ್ ಅನಗ, ಹ್ಯಾಪಿ ಯುಗಾದಿ. ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you.
ನೀನು ಹೇಳು, ಹ್ಯಾಪಿ ಯುಗಾದಿ ಹೇಳು.
Happy Ugadi ಶುಭಾಶಯಗಳು.
ಶುಭಾಶಯಗಳು. ಎಸ್, ದೇವ್ರಿಗೆ ಕೈ ಮುಗ್ದ್ಯಾ? ಬೇವು ಬೆಲ್ಲ ತಿಂದಿದ್ಯಾ ಬೆಳಗ್ಗೆನೆಯಾ? ಹಾ, ಈ ಕಡೆ ಬಾ ಕಾಣ್ತ್ಲೆ. ಬೇವು ಬೆಲ್ಲ ತಿಂದ ಇದಲ್ದ ಬೆಳಗ್ಗೆನೆಯ? ಕೈಯ ಕೈಯ ಆತು, ಸಿಹಿ ಸಿಹಿ ಆತು. ಅಪ್ಪಂಗೆ, ಅಮ್ಮಂಗೆ, ಅನಗಂಗೆ. ವಾವ್, ಸೂಪರ್ ಕಾಣ್ತೆ ಅನಗ. ಇಲ್ಲಿ ನೋಡು, ಸೂಪರ್.
Thank you.
Thank you.
Welcome.
ಅಪ್ಪ ರೆಡಿ ಮಾಡಿದ ಹೇಳು.
ಯಾರು ರೆಡಿ ಮಾಡ್ದ?
ನೀನೇ.
ನಾನಲ್ಲ, ಅಪ್ಪ ರೆಡಿ ಮಾಡಿದ್ದ. ಸೊ ಅದಾದಮೇಲೆ ಇವಾಗ ಕಲರ್ಗೋಸ್ಕರ ಒಂದು ಸ್ವಲ್ಪ ಕ್ಯಾರೆಟ್ ನಾನು ತುರಿದು ಇಟ್ಕೊಂಡಿದ್ದೆ ಕೋಸಂಬರಿಗೆ, ಅದನ್ನು ಒಂಚೂರು ಹಾಕ್ಕೊಳ್ತಾ ಇದ್ದೀನಿ, ಕಲರ್ಫುಲ್ಲಾಗಿ ಬರುತ್ತೆ ಅಂತ. ಹಾಗೆ ಒಂದು ಅರ್ಧ ಲೀಟ್ರ್ ಹಾಲನ್ನು ಬಿಸಿ ಮಾಡ್ಕೊಂಡಿದ್ದೆ, ಇದನ್ನು ಇವಾಗ ಸೇರಿಸ್ಕೊಳ್ತಾ ಇದ್ದೀನಿ. ನೋಡ್ಕೊಂಡು ಸೇರಿಸ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಯಾಕಂದರೆ ತೆಳುವಾದರೂ ಚೆನ್ನಾಗಾಗಲ್ಲ, ದಪ್ಪ ಆದರೂ ಚೆನ್ನಾಗಾಗಲ್ಲ. ಈ ಸಾಬಕ್ಕಿ ಇರುತ್ತಲ್ಲ, ಇದನ್ನು ನಾನು ಮೊದಲಿನ ದಿನವೇ ತೊಳೆದು ನೆನೆಸಿ ಇಟ್ಕೊಂಡಿದ್ದೆ. ಇವಾಗ ನೀರೆಲ್ಲ ಸೋಸಿ ಇದಕ್ಕೇ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮೆತ್ತಗೆ ಅಂದರೆ ಚೆನ್ನಾಗಾಗಿತ್ತು ನೀರಿನಲ್ಲಿ ನೆಂದು. ಆವಾಗ ಇವಾಗ ಅಂದರೆ ಅದನ್ನು ಸೇರಿಸ್ಕೊಂಡಿದ್ದೀನಿ. ಫಸ್ಟ್ ಹಾಕಿರೋ ಶಾವಿಗೆ ಸ್ವಲ್ಪ ಬೆಂದಾದಮೇಲೆ ಅದನ್ನು ಸೇರಿಸಿದ್ದೀನಿ. ಅನಗ ಇಲ್ಲಿ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡಿದಾಳೆ. ಅವಳಿಗೆ ಸೀರೆ ಹಾಕ್ಕೊಂಡ್ಮೇಲೆ ಡ್ಯಾನ್ಸ್ ಮಾಡಬೇಕು. ಅವಳೇ ತುಂಬ ಇಂಟ್ರೆಸ್ಟ್ ತೋರಿಸ್ತಾಳೆ, ಡ್ಯಾನ್ಸ್ ಮಾಡ್ತೀನಿ ಡ್ಯಾನ್ಸ್ ಮಾಡ್ತೀನಿ ಅಂತ. ಕೆಲವೊಂದು ಅವಳದೇ ಹಾಡಿದೆ, ಅದೇ ಹಾಡನ್ನು ಹಾಕಬೇಕು. ಸೀರೆ ಸೆರಗೆಲ್ಲ ನಾವೆಲ್ಲ ಸಿಗಿಸ್ಕೊಳ್ಳೋದು ಎಲ್ಲ ನೋಡ್ಕೊಂಡಿರ್ತಾಳೆ ಅವಳು. ಸೊ ಆ ಥರ ಸಿಕ್ಸು ಅಂತ ಡ್ಯಾನ್ಸ್ ಮಾಡ್ತೀನಿ ಸಿಕ್ಸು ಅಂತ ಹೇಳಿ ಅಪ್ಪನ ಹತ್ರ ಹೇಳ್ತಾಯಿದ್ಲು. ಅವಳದೇ ಒಂಥರ ಪುಟಾಣಿ, ನನಗಂತೂ ತುಂಬಾ ಖುಷಿ ಆಗ್ತಾಯಿತ್ತು. ಹಬ್ಬದ ದಿನ ಹೆಣ್ಮಕ್ಳು ಚಿಕ್ಕ ಚಿಕ್ಕ ಮಕ್ಕಳು ಓಡಾಡ್ತಾ ಇದ್ದರೆ ತುಂಬಾ ಸಂಭ್ರಮ ಅಂತ ಹೇಳ್ಬೋದು. ತುಂಬಾ ಖುಷಿ ಆಗ್ತಾಯಿತ್ತು ನಮ್ಗೆ ಮಾತ್ರ. ಸೊ ಅವಳ ಪಾಡಿಗೆ ಅವಳು ಡ್ಯಾನ್ಸ್ ಮಾಡೋದು ಎಲ್ಲ ಮಾಡ್ತಾಯಿದ್ದಾಳೆ.
ಹಾಗೆ ಅನಗನ್ ಡ್ಯಾನ್ಸ್ ವಿಡಿಯೋನ ನಾನು ಆಲ್ರೆಡಿ ಶಾರ್ಟ್ಸಲ್ಲಿ ಶೇರ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ನೋಡಿ. ಅವಳು ಅವಳದೇ ಆದ ರೀತಿಯಲ್ಲಿ ಸ್ಟೆಪ್ ಹಾಕ್ಕೊಂಡು ಕುಣಿತಾ ಇದ್ದಾಳೆ. ಹಬ್ಬದ ದಿನ ಚಿಕ್ಕ ಚಿಕ್ಕ ಮಕ್ಕಳು ಕುಣಿದ್ರೆ ಅದು ಮನಸ್ಸಿಗಾಗೋ ಆನಂದನೇ ಬೇರೆ, ತುಂಬಾ ನಮ್ಗೆ ಖುಷಿ ಆಗತ್ತೆ. ಹಾಗೆ ಈ ಕಡೆ ಪಾಯಸ ಆಗ್ತಾ ಇದೆ ನೋಡಿ, ಚೆನ್ನಾಗಿ ಬೆಂದಿತ್ತು. ಅದಕ್ಕೆ ಸಕ್ಕರೆ ಕೂಡ ಸೇರಿಸ್ಕೊಂಡಿದ್ದೀನಿ. ಕೊನೆಯದಾಗಿ ಇವಾಗ ಡ್ರೈ ಫ್ರೂಟ್ಸು ಹುರಿದು ತುಪ್ಪದಲ್ಲಿ ಹುರಿದು ಹಾಕ್ತಾಯಿದ್ದೀನಿ. ನಿಜವಾಗ್ಲೂ ಸಿಕ್ಕಾಪಟ್ಟೆ ಚೆನ್ನಾಗಾಗಿತ್ತು. ನಾನು ಸಕ್ಕರೆ ಒಂದು ಸ್ವಲ್ಪ ಸಕ್ಕರೆ ಹಾಕಿ ಈ ಏಲಕ್ಕಿ ಇರುತ್ತಲ್ಲ ಅದನ್ನು ಪುಡಿ ಮಾಡ್ಕೊಂಡಿದ್ದೆ ಸಕ್ಕರೆ ಜೊತೆನೆ, ಅದನ್ನು ಸೇರಿಸಿದ್ದೀನಿ ಇದಕ್ಕೆ. ಏಲಕ್ಕಿ ಪರಿಮಳ ಕೂಡ ಬರ್ತಾಯಿತ್ತು. ಸೊ ಹಾಲಲ್ಲಿ ಮಾಡಿರೋ ಖೀರು ತುಂಬ ಚೆನ್ನಾಗಿತ್ತು. ಸ್ವೀಟ್ ಇಷ್ಟಪಡೋರು ಡೆಫಿನೆಟ್ಲಿ ಇದು ಇಷ್ಟ ಆಗುತ್ತೆ. ಸೊ ಹಬ್ಬದ ದಿನ ಸಿಹಿ ಮಾಡಿದ್ದಾಯಿತು. ಹಾಗೆ ಪೂರಿ ಮಾಡೋದಕ್ಕೆ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಪಾಯಸದ ಜೊತೆ, ಅಂದರೆ ಪೂರಿನ ಪಾಯಸಕ್ಕೆ ಹಚ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಾಗುತ್ತೆ ಅಂತ. ಇನ್ನೇನು ಮಾವಿನ ಹಣ್ಣು ಬರ್ತಾ ಇದೆ, ಮಾವಿನ ಹಣ್ಣು ರಸಾಯನ ಮತ್ತು ಪೂರಿ ಸಿಕ್ಕಾಪಟ್ಟೆ ಫೇಮಸ್ಸು ನಮ್ಮ ಕಡೆ ಎಲ್ಲ. ಈ ಬೇಸಿಗೆಗಾಲದಲ್ಲಿ ಸಾಮಾನ್ಯವಾಗಿ ಮಾವಿನ ಹಣ್ಣಿನ ಸೀನೆ ಅಂತ ಹೇಳ್ತೀವಿ ನಾವು, ಇಲ್ಲಾಂದರೆ ರಸಾಯನ. ಸೊ ಪೇಟೆ ಅಂದರೆ ಈ ಕಡೆಯಲ್ಲಿ ರಸಾಯನ ಅಂತಾರಲ್ವ, ನಾವು ಶೀನೆ ಅಂತೀವಿ, ಮಾವಿನ ಹಣ್ಣು ಶೀನೆ ಅನ್ನೋದು. ಸೊ ತುಂಬ ಚೆನ್ನಾಗಾಗತ್ತೆ. ಪೂರಿ ಮಾಡಿಕೊಂಡೆ. ಅದಾದಮೇಲೆ ನಾನು ಹೋಳಿಗೆ ತರಿಸಿದ್ದೆ, ನಾನು ಮಾಡಿದ್ದಲ್ಲ, ಚೆನ್ನಾಗಿತ್ತು. ತುಂಬ ಸ್ವೀಟಾಗೂ ಇರೋದಿಲ್ಲ, ಚೆನ್ನಾಗಿರುತ್ತೆ. ಸ್ವಲ್ಪ ತುಪ್ಪ ಹಾಕಿ ಒಂಚೂರು ಬಿಸಿ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೆ. ಸೊ 3 ಬಿಸಿ ಮಾಡಿ ಇಟ್ಕೊಂಡೆ. ಆ ನಂತರ ಮತ್ತೊಂದು ಬಿಸಿ ಮಾಡಿದೆ. ಇವಳು ನನಗೊಂದು ಒಬ್ಳು ಫ್ರೆಂಡ್ ಇದ್ದಾಳೆ ಕೆಳಗಡೆ, ಸೆಕ್ಯೂರಿಟಿ ಮಗಳು, ಅವಳಿಗೂ ಕೊಟ್ಟು ಬನ್ನಿ ಅಂತ ಹೇಳಿದೆ. ಸೊ ಪೂರಿ ಪಾಯಸ ಹೋಳಿಗೆ ಎಲ್ಲ ಅವ್ರಿಗೂ ಕೂಡ ಕೊಟ್ವಿ. ಅಪ್ಪ ಹೋಗುವಾಗ ನಾನು ಹೋಗ್ತೀನಿ, ನಾನು ಕೊಟ್ಟು ಬರ್ತೀನಿ ಅಂತ ಅನಗ ಕೂಡ ಹೋದ್ಲು. ಯಾಕಂದರೆ ಅವಳು ಸೀರೆ ಉಟ್ಕೊಂಡಿರೋದ್ರಿಂದ ಅವಳಿಗೆ ಸೀರೆ ಉಟ್ಕೊಂಡಿದ್ದು ತೋರಿಸ್ಬೇಕು ಅಂತ. ಸೊ ಹೋಗಿ ಕೊಟ್ಟು ಮಾತಾಡ್ಸ್ಕೊಂಬಂದರು. ಹಾಗೆ ಬಾಳೆ ಎಲೆ ನಾನು ಒಂದೆರಡು ದಿನ ಮುಂಚೆನೇ ತರಿಸಿದ್ದೆ, ಬಾಡೋಗಿದೆ, ಫ್ರಿಜ್ಜಲ್ಲೇ ಇಟ್ಟಿದ್ದೀನಿ, ಆದರೂ ಕೂಡ ಬಾಡೋಗಿದೆ. ಸೊ ಬಾಳೆ ಎಲೆಗೆ ಒಂದು ಕಾಸ್ಟ್ಲಿ, ಇಲ್ಲಿ ಊರಲ್ಲಿ ಬಿದ್ಕೊಂಡಿರುತ್ತೆ, ಬಟ್ ಇಲ್ಲಿ ದುಡ್ಡು ಕೊಡ್ತಾರದಲ್ವ ಅಂತ ತುಂಬಾ ಜಾಸ್ತಿ ಇರುತ್ತೆ. ಸೊ ಇರಲಿ, ಹಬ್ಬದ ದಿನ ಆದರೂ ಬಾಳೆ ಎಲೆ ಊಟ ಮಾಡೋಣ ಅಂತ ಬಡಿಸ್ತಾ ಇದ್ದೀನಿ. ಅನಗಂಗೂ ಹಶ್ವೆ ಆಗಿತ್ತು ಪಾಪ, ಬಂದು ಕುತ್ಕೊಂಡು ತಿಂದಿದ್ದು ಬರೀ ಪೂರಿ ಪಾಯಸ ಅಷ್ಟೇ. ಸೊ ಅನ್ನ ಹೋಗೋದೇ ಇಲ್ಲ, ಸ್ವೀಟ್ ಮಾಡಿದ್ರೆ ಬರೀ ಸ್ವೀಟೇ ತಿನ್ನೋದು, ಆಮೇಲೆ ಹೊಟ್ಟೆಲಿ ನೋವಾಗುತ್ತೆ ಅಂತ ಹೇಳ್ತಾಳೆ. ಸೊ ಆನಂತರ ಅನ್ನ ಸ್ವಲ್ಪ ಊಟ ಮಾಡಿಸ್ದೆ. ಇಲ್ಲಾಂದರೆ ಬರೀ ಪೂರಿ ತಿನ್ಕೊಂಡು ಆವಾಗಿಂದ ನಾನು ಪೂರಿ ಕರಿವಾಗಿಂದನೂ ಪೂರಿ ಕೊಡು ಪೂರಿ ಕೊಡು ಅಂತ ಹೇಳ್ತಾಯಿದ್ಲು. ಆ ಸ್ಮೆಲ್ಗೇನೆ ಅವ್ರಿಗೆ ಇಷ್ಟ ಆಗ್ಬಿಡುತ್ತೆ ಎಣ್ಣೆಲಿ ಕರೆದಿದ್ದು.
ಸೊ ಹೀಗೆ ಊಟ ಎಲ್ಲ ಆಯಿತು. ಈ ಥರ ನಾವೊಂದು ಸಿಂಪಲಾಗಿ ಹಬ್ಬ ಮಾಡಿದ್ವಿ ಸ್ನೇಹಿತರೆ. ಸೊ ಹಾಗೇನೆ ಸ್ವಲ್ಪ ಹೊರಗಡೆ ಬಂದಿದ್ದೀನಿ, ಬಿಸಿಲು ಸಿಕ್ಕಾಪಟ್ಟೆ ಇವಾಗ.
ಫ್ರೆಂಡ್ಸ್, ಜಸ್ಟ್ ಊಟ ಮುಗೀತು. ಚೆನ್ನಾಗಿ ಊಟ ಮಾಡಿದ್ವಿ. ಹಬ್ಬ ಅಂತೂ ತುಂಬಾ ಚೆನ್ನಾಗಾಯಿತು. ಹಾಗೆ ಸುಮಾರು ಸಲ ನಂಗೆ ವ್ಯೂವರ್ಸ್ ಹೇಳ್ತಾ ಇರ್ತಾರೆ, ನೀವು ರೆಡಿ ಆದಾಗ ಡ್ರೆಸ್ ಅಥವಾ ಸೀರೆನ ತೋರಿಸಿ, ಯಾವಾಗಲೂ ಮಾಮೂಲಿ ಮನೇಲಿ ಕ್ಯಾಶುವಲ್ ಡ್ರೆಸ್ ಹಾಕ್ಕೊಂಡಿರೋದೇ ಆಗುತ್ತೆ, ಸ್ಪೆಷಲ್ ಆಗಿ ರೆಡಿ ಆದಾಗಲಾದರೂ ಒಂಚೂರು ಡ್ರೆಸ್ ಎಲ್ಲ ತೋರಿಸಿ ಅಂತ ಹೇಳ್ತಾ ಇದ್ರು. ಹಾಗಾಗಿ ಇವತ್ತು ನಾನು ಉಟ್ಕೊಂಡಿರೋ ಸೀರೆ ತೋರ್ಸೋಣ ಅಂತ ಅಂದ್ಕೊಂಡೆ. ಇದು ತುಂಬ ಹಳೆ ಕಾಲದ್ದು, 8 ವರ್ಷದ ಹಿಂದೆ ಮದುವೆ ಟೈಮಲ್ಲಿ ತಗೊಂಡಿದ್ದು. ನಾನು ಇದನ್ನು ಮದುವೆ ಮಾರನೇ ದಿನ ಅಂದರೆ ರಿಸೆಪ್ಷನ್ ದಿನ ಉಟ್ಕೊಂಡಿದ್ದೆ. ಇವಾಗೆಲ್ಲ ಇಷ್ಟೊಂದು ಜಿಗಿಮಿಗಿ ಈ ಸ್ಟಿಕ್ಕರ್ ಥರದ್ದೆಲ್ಲ ಇರುತ್ತಲ್ಲ, ಅದೆಲ್ಲ ಅಷ್ಟೆಲ್ಲ ಇವಾಗ ಇರೋದಿಲ್ಲ, ತುಂಬ ಓಲ್ಡ್ ಫ್ಯಾಷನ್ ಆಯಿತು ಇದು. ಸೊ ಆದರೂ ಕೂಡ ಹಬ್ಬಕ್ಕೆ ಉಟ್ಕೊಳ್ಳೋಣ ಅಂತ, ಹಾಗಾಗಿ ಇವತ್ತು ಉಟ್ಕೊಳ್ಳೋಣ ಅಂತ ಅನಿಸ್ತು. ಸೊ ಯಪ್ಪ, ಬಿಸಿಲಿಗೆ ಕಣ್ಣೇ ಬಿಡೋಕ್ಕಾಗ್ತಿಲ್ಲ ನನಗೆ, ಸಿಕ್ಕಾಪಟ್ಟೆ ಬಿಸಿಲು. ಹಾಗೆ ಇವಾಗ ವೆಯ್ಟ್ ಲಾಸ್ ಮಾಡ್ಕೊಂಡಿರೋದ್ರಿಂದ ಸೀರೆ ಉಟ್ಕೊಂಡಾಗ ತುಂಬ ಒಂಥರ ಕಂಫರ್ಟೇಬಲ್ ಆಗುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಸೊ ಅದೆಲ್ಲ ಒಂದೊಂದು ಡ್ರೆಸ್ ಹಾಕಿದಾಗ, ಸೀರೆ ಉಟ್ಕೊಂಡಾಗ ಎಲ್ಲ ಅದೆಲ್ಲ ಆಗೋ ಖುಷಿನೇ ಬೇರೆ ವೆಯ್ಟ್ ಲಾಸ್ ಮಾಡ್ಕೊಂಡಾಗ. ಸೊ ಇಷ್ಟೇ ಮೇಂಟೈನ್ ಮಾಡ್ಕೊಂಡು ಹೋದರೆ ಸಾಕು ಅಂತ ಅಂದ್ಕೊಂಡಿದ್ದೀನಿ.
ನಾವೊಂದೇ ಅಲ್ಲ, ಹೊಸ ವರ್ಷ ಗಿಡ ಮರಗಳು ಕೂಡ ಹೊಸ ವರ್ಷನ ಆಚರಿಸುತ್ತೆ ಅಂತ ನಮ್ಗೆ ಫೀಲ್ ಆಗುತ್ತೆ. ಯಾಕಂದರೆ ಎಲ್ಲ ಕಡೆ ಹಸಿರು ಹೊಸ ಚಿಗುರು ಬಂದಿರುತ್ತೆ, ಖುಷಿ ಆಗುತ್ತೆ. ಗಾಳಿ ಕೂಡ ಬೀಸ್ತಾ ಇತ್ತು, ಹಾಗೆ ಬಿಸಿಲು ಕೂಡ ಅಷ್ಟೇ ಉರಿ ಉರಿ ಇತ್ತು. ಸೊ ಈ ಒಂದು ಯುಗಾದಿ ಹಬ್ಬ ಎಲ್ಲರ ಜೀವನದಲ್ಲೂ ಕೂಡ ಸಂತಸವನ್ನು ತರಲಿ ಅಂತ ಆಶಿಸ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬಾಯ್.